ಸಮಾಜದಲ್ಲಿ ಹುಟ್ಟಿದ ಎಲ್ಲಾ ಧರ್ಮದವರು ಪರಸ್ಪರ ಶಾಂತಿ, ಸೌಹಾರ್ದತೆ, ಸಾಮರಸ್ಯದಿಂದ ಜೀವನ ಸಾಗಿಸಬೇಕೆಂದು ಮಡಿಕೇರಿ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ನೆರವಂಡ ಉಮೇಶ್ ಅಭಿಪ್ರಾಯಪಟ್ಟರು. ನಾಪೋಕ್ಲು ಬಳಿಯ ಕುಂಜಿಲ ಪೈನರಿ ದರ್ಗಾದ ವಾರ್ಷಿಕ ಉರೂಸ್ ಸಮಾರಂಭದ ಸೌಹಾರ್ದ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಪವಾಡ ಪುರುಷರು ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ಸ್ಥಳ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರೂ ಕೂಡ ನೆಮ್ಮದಿಯಿಂದ ಮನಶಾಂತಿ ಪಡೆದುಕೊಳ್ಳುವ ಸ್ಥಳವಾಗಿದೆ ಎಂದರು.
ಬದುಕಬೇಕು, ನಾವೆಲ್ಲರೂ ಒಗ್ಗಟ್ಟಿನಿಂದ ಬದುಕಬೇಕು. ಆ ಒಂದು ಸಂದೇಶ ಇಲ್ಲಿ ತೋರ್ತಾ ಇದೆ. ಆದ್ರೆ ಇತಿಹಾಸದಲ್ಲಿ ಬೇರೆ ಸಮುದಾಯಕ್ಕೆ ಕಾಣಿಸ್ಬೋದಿತ್ತಲ್ಲ, ಬಲಿಷ್ಠವಾದಂತ ಕೊಡವ ಸಮುದಾಯಕ್ಕೆ ಇದು ಕಾಣಬೇಕು ಅಂತ ಹೇಳಿದ್ರೆ ಮತ್ತೆ ಅವರ ಕೈಯಿಂದನೇ ಈ ಮಸೀದಿ ನಿರ್ಮಾಣ ಮಾಡಕ್ಕೆ ಜಾಗ ಮತ್ತು ಮರ ಅದನ್ನು ಕೊಡಬೇಕು ಅಂತ ಹೇಳಿದ್ರೆ ಅವತ್ತಿನ ಈ ಪುಣ್ಯಭೂಮಿ, ಈ ಒಂದು ಸ್ಥಾನ ಸಾಮರಸ್ಯದ ಬೀಡು. ಇಲ್ಲಿ ರಕ್ತ ಬೀಳಬಾರ್ದು, ಕಣ್ಣೀರು ಬೀಳಬಾರ್ದು, ಸಾಮರಸ್ಯದಿಂದ ಆನಂದ ಬಾಷ್ಪ, ನಾವೆಲ್ಲರೂ ಒಂದು. ಅವನು ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಬೌದ್ಧ, ಜೈನ, ನಾವು ಜಾತಿ ಧರ್ಮವನ್ನು ಬಿಟ್ಟು ನಾವೆಲ್ಲರೂ ಒಂದು ಅನ್ನುವ ರೀತಿ ಬಾಳ್ವೆ ಮಾಡಬೇಕು ಅನ್ನೋ ಸಂದೇಶವನ್ನ ನಮ್ಮ ಇತಿಹಾಸ ಪುರುಷರು, ನಮ್ಮ ಪೂರ್ವಜರು ಕೊಟ್ಟಿದ್ದಾರೆ. ಒಂದು ನಿದರ್ಶನ ಹೇಳ್ತೀನಿ ನಿಮಗೆ. ಮುಂದಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ನಾವು ಅರಸರ ಆಡಳಿತದಲ್ಲಿ ಇದ್ದೀವಿ. ಮಡಿಕೇರಿ ಪಟ್ಟಣ ಆಗಿರ್ಲಿಲ್ಲ.
ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಬೊಳಿಯಾಡಿರ ಸಂತು ಸುಬ್ರಹ್ಮಣಿ ಮಾತನಾಡಿ, ಮುಂದೆ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಿದರೆ ಮಾತ್ರ ನಮ್ಮ ಮುಂದಿನ ಸಮಾಜ ಉತ್ತಮ ರೀತಿಯಲ್ಲಿ ಸಾಗಲು ಸಾಧ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಗಮನ ಹರಿಸಬೇಕಾಗಿದೆ ಎಂದರು.
ಅಲ್ಲಿ ನೀನು ಹೋಗ್ತೀಯ, ನಿನ್ನನ್ನು ಕರೀತಾರೆ. ನಾನು ಅಂತವರಿಗೆ ಒಂದು ಮಾತನ್ನು ಹೇಳಿದೆ, ನಾನು ಬಡ ಕುಟುಂಬದವನು ಬಂದವನು, ಆದರೆ ನಾನು ವಿಶಾಲವಾದ ಒಂದು ಹೃದಯವನ್ನು ಸಮಾಜಕ್ಕಾಗಿ ಇಟ್ಟಿದ್ದೇನೆ. ಅದು ಎಲ್ಲ ಧರ್ಮಗಳಿರ್ಬೋದು, ಜಾತಿ ಇರ್ಬೋದು, ಯಾವುದೇ ಭೇದ ಭಾವ ಇಲ್ಲದೆ ಇಟ್ಟಿದ್ದೇನೆ. ವಿಶಾಲವಾದ ಹೃದಯ ನನಗಿದೆ. ಶ್ರೀಮಂತಿಕೆಯನ್ನು ನಾನು ವಿಶಾಲವಾದ ಶ್ರೀಮಂತಿಕೆಯನ್ನು ತೋರಿಸ್ತಾ ಇದ್ದೇನೆ. ಅದರಿಂದ ನನ್ನ ಎಲ್ಲರೂ ಕರೀತಾರೆ ಅಂತ ಹೇಳೋ ಒಂದು ಅವರಿಗೆ ಒಂದು ಮಾತನ್ನು ಹೇಳಿದೆ. ಆತ್ಮೀಯ ಬಂಧುಗಳೇ, ಇವತ್ತು ನಾನು ಬಂದು ನೋಡುವಾಗ ನಾನು ಎಲ್ಲವನ್ನ ತಿಳ್ಕೊಂಡು ಬಂದಿದ್ದೇನೆ. ನನಗೊಂದು 10-20 ವರ್ಷಗಳ ಒಂದು ತಿಳುವಳಿಕೆ ನನಗಿದೆ. ಕುಂಜಿಲ ಜಮಾಯತ್ ಎಂದರೆ ಒಂದು ಕೊಡಗಿನಲ್ಲಿಯೇ ಒಂದು ಪ್ರಸಿದ್ಧವಾದಂಥ ಒಂದು ಹೆಸರನ್ನು ಇಟ್ಟುಕೊಂಡಿರುವಂಥ ಒಂದು ಮಸೀದಿ. ಇಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಿರ್ಬೋದು, ಯಾವುದೇ ವಿಧಿವಿಧಾನಗಳಾಗ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದರೆ ಅದೊಂದು ವಿಶಿಷ್ಟ ರೀತಿಯಲ್ಲಿ ಕೊಡಗಿನಲ್ಲಿ ಎಲ್ಲೇ ಆಚರಣೆ ಮಾಡೋದಕ್ಕಿಂತ ಒಂದು ವಿಶಿಷ್ಟ ರೀತಿಯ ಆಚರಣೆಯನ್ನು ನಾವು ಕುಂಜಿಲ ಜಮಾಯತಲ್ಲಿ ನೋಡ್ಬೋದು. ಅದು ಏಕೆಂತ ಹೇಳಿದ್ರೆ ಇಲ್ಲಿ ಇರುವಂಥ ಹಿರಿಯರ ಮಾರ್ಗದರ್ಶನ ಹಾಗೂ ಇಲ್ಲಿ ಉತ್ಸಾಹಿ ಯುವಕರು ಯಾರೇ ಒಬ್ಬರಾಗಲಿ ಅದರ ಹಿಂದೆ ನಿಂತು ಮಾಡುವುದರ ಫಲವೇ ಇಂಥ ಒಂದು ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಲು ದೇವರು ಸಹಕಾರವನ್ನು ಮಾಡ್ತಾನೆ. ನಾನು ನನ್ನ ಆತ್ಮೀಯ ಸೋದರರಾದ ಶೌಕತ್ ಅಲಿಯವರು ಅಧ್ಯಕ್ಷರಾದಾಗ ಒಂದು ಮಾತನ್ನು ಹೇಳಿದೆ, ಬ್ರದರ್.
ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷ ಯಾಕೂಬ್ ಪ್ರಾಸ್ತಾವಿಕ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಅಲ್ಲಿ ಸುತ್ತ ಸ್ವಲ್ಪದಲ್ಲಿ ಒಂದು ದೇವಸ್ಥಾನ ನಾನು ಕಂಡಿದ್ದೇನೆ. ಹಳೆ ಕಾಲದ ದರ್ಗಾ ಎಲ್ಲಿ ಇರಲಿ, ನೀವು ಆ ಭಾಗದಲ್ಲಿ ನೋಡಿ, ಸ್ವಲ್ಪ ದೂರಲ್ಲಾದರೂ ಒಂದು ದೇವಸ್ಥಾನ ಇದ್ದೇ ಇದೆ. ಅದು ಹಳೆ ಕಾಲದಿಂದ ಅದೇ ಥರ ಬಂದಿದೆ. ನಾವು ಗುಡಿಗಳಲ್ಲಿ ಒಂದು ದರ್ಗಾ ಇದೆ, ಅಲ್ಲಿಯೂ ಅಷ್ಟೇ ಮಸೀದಿ, ದರ್ಗಾದ ಮಸೀದಿ ಇದೆ. ಆ ಕಡೆ ಒಂದು ದೇವಸ್ಥಾನ, ಈ ಕಡೆ ಒಂದು ದೇವಸ್ಥಾನ. ಅಲ್ಲಿ ಜಾತ್ರೆ ನಡೀತದೆ. ಎಲ್ಲ ಒಟ್ಟಿಗೆ ಭಾಳ ಚೆನ್ನಾಗಿ ಹೋಯ್ತು ಉಂಟು. ಯಾರಿಗೂ ಈ ಜಾತಿ ಮತ ಭೇದ ಯಾರಿಗೂ ಬೇಕಾಗಿಲ್ಲ. ಯಾಕೆಂದರೆ ನಾವೆಲ್ಲ ಮನುಷ್ಯರು, ಫಸ್ಟ್ ಮಾನವರಾಗಬೇಕು, ಮನುಷ್ಯರಾಗಿ ಹುಟ್ಟಿದ್ದೇವೆ. ಸೃಷ್ಟಿಕರ್ತ ನಮ್ಮನ್ನು ಮನುಷ್ಯರಾಗಿ ಹುಟ್ಟಿಸಿದ್ರೆ ನಮಗೆ ಒಂದು ದೊಡ್ಡ ಒಂದು ಅದೃಷ್ಟ. ಅದನ್ನು ಉಳಿಸ್ಕೊಂಡು ಎಲ್ಲರೊಟ್ಟಿಗೆ ಬೆರೆತು ಹೋಗುವುದೇ ನಮ್ಮ ಒಳ್ಳೆಯ ಧರ್ಮ ಅಂತ ಈಗ ಅವರ ಮಾತಲ್ಲೂ ಸಹ ನಮಗೆ ಅರ್ಥ ಆಯಿತು. ನಿಜವಾಗ್ಲೂ ಅದು ಏಕೆ ಅಂತಂದರೆ, ನಾವು ನಮ್ಮ ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬೆಳೆದು ಯಾಕೂಬ್ ಸೌಕತ್ತಲ್ಲಿ ಮೊಹಮ್ಮದ್ ಹಾಜಿ ಹತ್ರ ಬಂದಿದ್ದೇವೆ, ಅಲ್ಹಮ್ದುಲಿಲ್ಲಾಹ್. ಹಾಗೆ ಇನ್ನೊಬ್ಬರು ನಮ್ಮ ನೆರವಂಡ ಮನುಷ್ಯರು ಅವರು ಇವರು ಅಂತ ಬಂದಿದ್ದಾರೆ. ಯಾರು ಅರ್ಜಿ ಹಾಕೊಂಡು ಬಂದಿಲ್ಲ. ನಾವು ಮನುಷ್ಯರಾಗಿ ಹುಟ್ಟಿದ್ದೇವೆ. ಒಳ್ಳೆ ದಾರಿಗೆ ಎಲ್ಲರೂ ಹಳೆ ಕಾಲದಲ್ಲಿ ಒಳ್ಳೆ ದಾರಿ, ಕೆಟ್ಟದ್ದು ಮಾಡಬಾರದು, ಸುಳ್ಳು ಹೇಳಬಾರ್ದು, ಕದೀಬಾರ್ದು, ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅಂತ ಒಳ್ಳೊಳ್ಳೆ ಪುಣ್ಯವಂತರು ಒಳ್ಳೊಳ್ಳೆ ದಾರಿ ತೋರಿಸರು. ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನಗೊಂದು ಮಗು ದಾರಿ ತೋರಿಸರು. ನಾವು ಅದರಲ್ಲಿ ಬಂದಿದ್ದೇವೆ. ಯಾವ ಧರ್ಮವೂ ಕೆಟ್ಟದನ್ನು ಎಲ್ಲೂ ಹೇಳಿಲ್ಲ, ಎಲ್ಲೇ ಒಟ್ಟಿಗೆ ಬಾಳಿ ಅಂತ ಮಾತ್ರ ಹೇಳಿದ್ದು. ಅದು ಈ ಭಾಗದಲ್ಲಂತೂ ಕುಂಜಿಲದಂತೂ ಬಹಳ ವರ್ಷದಿಂದ ಎಲ್ಲರೂ ಬಹಳ ಒಟ್ಟಿಗೆ ಬೆರೀತಿರೋದು ನಾನು ಕಾಣ್ತಾ ಇದ್ದೇನೆ. ಇನ್ನು ಮುಂದೆಯೂ ಕಿಯಾಮ್ನ ದಿನದವರೆಗೆ, ಈ ಭೂಮಿ ಹಂತದವರೆಗೆ ನಾವೆಲ್ಲ ಒಟ್ಟಾಗಿ ಈ ಕೊಡಗಿನಲ್ಲೂ, ಈ ನಾಪೋಕ್ಲು ಭಾಗದ, ಈ ಕುಂಜಿಲ ಭಾಗದ ಎಲ್ಲರೂ, ಈ ಭಾರತ ದೇಶವೇ ನಾವೆಲ್ಲ ಸರ್ವ ಜನಾಂಗ ಒಟ್ಟಾಗಿ ಬಾಳುವಂತ ಮಾತ್ರ ಹೇಳ್ತಾ ಅದಕ್ಕೆ ಪ್ರಾರ್ಥನೆ ಮಾಡ್ತಾ.
ಪ್ರಖ್ಯಾತ ವಾಗ್ಮಿ ಪೆರೋಡ್ ಅಬ್ದುಲ್ ರಹಮಾನ್ ಸಕಾಫಿ ಮುಖ್ಯ ಪ್ರಭಾಷಣ ಮಾಡಿದರು.
ഈ ഭൂമിലോകത്തുള്ള ഒരു നിയമ വ്യവസ്ഥിതിയാണ്. അള്ളാഹുവാണ് വെള്ളം ഇറക്കുന്നവൻ, അവനാണ് അതേ വെള്ളപ്പൊക്കമുണ്ടാക്കുന്നവൻ, അവനാണ് എല്ലാ കാര്യങ്ങളും ഇവിടെ സൃഷ്ടിക്കുന്നവൻ അവനാണ്. അതിലൊരു സംശയവുമില്ല. പക്ഷേ ആ വെള്ളപ്പൊക്കത്തിൽ കഅബ ശരീഫിന് കേടുവരുന്നു, കഅബ ശരീഫ് പൊളിഞ്ഞു പോകുന്നു.
കാരണം അള്ളാഹുവിന്റെ ഈ പ്രകൃതി നിയമത്തിൽ കഅബയെ മാറ്റി നിർത്തൽ ഇല്ല. ഒരു രോഗം വരുമ്പോ ആ രോഗം എത്ര വലിയ മഹാനും രോഗം വന്നു എന്ന് വരും. ചിലപ്പോൾ നമ്മളൊക്കെ കളവ് പോയാൽ മഖ്ബറയിലെ നേർച്ചപ്പെട്ടിയിലേക്ക് പൈസ നേർച്ചയിടും. ചിലപ്പോൾ മഖ്ബറയിലെ നേർച്ചപ്പെട്ടിയിൽ നിന്ന് കളവ് പോകും. അപ്പോഴേക്ക് ചിലപ്പോ ചില പുത്തൻവാദികൾ ഹേ നേർച്ചപ്പെട്ടിയിൽ പൈസ. ഇവിടെ ഈ ലോകത്തെ പരീക്ഷണത്തിന്റെ ലോകമായിട്ടാണ് സൃഷ്ടിച്ചത്. പരീക്ഷയുടെ ലോകമാണ്. ഇവിടെ ചിലപ്പോൾ നല്ലവരായ ആളുകൾക്ക് ഒരുപാട് പ്രയാസമുണ്ട്. വളരെ മോശക്കാരായ ആളുകൾ വളരെ കെങ്കേമന്മാരായി ജീവിക്കും. ഈ ഭൂമിലോകം അങ്ങനെയാണ്. ഇവിടെ അല്ലാഹു സുബ്ഹാനഹു വ തആല അവന്റെ റഹ്മാൻ എന്ന മഹത്തായ പേര്, ആ ഒരു വസ്തു, എല്ലാവർക്കും കാരുണ്യം ചെയ്യുന്നവൻ എന്ന മഹത്തായ അവന്റെ വിശേഷണം പ്രകടിപ്പിക്കുന്ന സ്ഥലമാണ് ഈ ഭൂമിലോകം.
ಕುಂಜಿಲ ಪೈನರಿ ಮುಸ್ಲಿಂ ಜಮಾಅತ್ ಅಧ್ಯಕ್ಷ ಸೌಕತ್ ಅಲಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಜಮಾಅತ್ ಖತೀಬರಾದ ನಿಜಾರ್ ಅಹ್ಸನಿ ಕಕ್ಕಡಿಪುರಂ, ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷ ಅನೀಫ್, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ವಿರಾಜಪೇಟೆ ಬ್ಲಾಕ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ರಫೀಕ್, ನಾಪೋಕ್ಲು ಜಮಾಅತ್ ಅಧ್ಯಕ್ಷ ಅಬ್ದುಲ್ ರಹಮಾನ್, ಕುಂಜಿಲ ಜಮಾಅತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಹಾಜಿ ಮತ್ತಿತರರು ಉಪಸ್ಥಿತರಿದ್ದರು.
أعماله مردودة لا تقبل. والله أرجو المن بالإخلاص لكي يكون موجب الخلاص.